ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಸಾರಿನ ಪುಡಿ ಹೇಗೆ ಮಾಡೋದು ರೆಸಿಪಿನ ಶೇರ್ ಮಾಡ್ಕೊತೀನಿ. ಸೊ ನಿಮಗೆ ಸಾರಿನ ಪುಡಿ ಅಂದರೆ ಅಂಗಡಿಗಳಲ್ಲಿ ರೆಡಿ ಸುಮಾರು ಸಿಗುತ್ತೆ, ಅಂದರೆ ಸುಮಾರು ಬ್ರ್ಯಾಂಡ್ದು ಸುಮಾರು ವೆರೈಟಿ ಸಿಗುತ್ತೆ. ಬಟ್ ಮನೇಲೇ ತುಂಬ ಹೈಜೀನಾಗಿ ತುಂಬ ಟೇಸ್ಟಿಯಾಗಿ ಆಗೋವಂಥ ಸಾಂಬಾರು ಪೌಡರ್ನ ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ ಇರೋರು ಫಸ್ಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ವೀಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡ್ತೀನಿ. ನಾನಿಲ್ಲಿ 1/4 kg ಅಕ್ಕಿ ತೊಗೊಂಡಿದ್ದೀನಿ, ಮತ್ತು 1/4 kg ತೊಗರಿಬೇಳೆ, ಮತ್ತು ಧನಿಯಾ ಬೀಜ 1 kg, ಉದ್ದಿನಬೇಳೆ 1/4 kg, ಕಡಲೆಬೇಳೆ 1/4 kg, ಹೆಸರುಬೇಳೆ 1/4 kg, ಮೆಂತ್ಯ 100 ಗ್ರಾಮು, ಜೀರಿಗೆ 350 ಗ್ರಾಮು, ಸಾಸಿವೆ 100 ಗ್ರಾಮು, ಮೆಣಸು 100 ಗ್ರಾಮು, ಮತ್ತು ಗಸಗಸೆನೂ 100 ಗ್ರಾಮು, ಅರಿಶಿನ ಕೊನೆ 1/4 kg, ಚಕ್ಕೆ ಲವಂಗ ಒಂದು 10-10 ಗ್ರಾಮ್ ಎರಡೂ, ಮತ್ತು ಹುರ್ಗಡ್ಲೆನೂ ಒಂದು 1/4 kg. ಇದೆಲ್ಲದನ್ನು ಬೇಕಾದ್ರೆ ನಾವು ಈ ಕಪ್ಪು ಅಂದರೆ ನೀರು ಕುಡಿಯೋ ಕಪ್ ಇರುತ್ತಲ್ಲ, ಅದ್ರಲ್ಲಿ ಕೂಡ ಮೆಜರ್ ಮಾಡ್ಕೋಬೋದು. ಸೊ 8 ಕಪ್ಪು ಧನಿಯಾ ಬೀಜ ತೊಗೊಂಡ್ರೆ 1 ಕಪ್ಪು ಮಿಕ್ಕಿ ಸಾಮಾನು ಆ ಥರದ್ದು ಲೆಕ್ಕ ಮಾಡ್ಕೋಬೋದು. ನಾನಿಲ್ಲಿ ಫಸ್ಟು ಅಕ್ಕಿ ಹುರಿತಿದ್ದೀನಿ. ಸೊ ಅಕ್ಕಿನ ನೋಡಿ ಹಿಂಗೆ ಕೆಂಪಾಗೋವರೆಗೂ ಹುರಿದ್ಬಿಟ್ಟು ಎತ್ತಿಕ್ಬೇಕು. ಎಲ್ಲದನ್ನೂ ಒಂದು ಸ್ವಲ್ಪ ಮೀಡಿಯಮ್ ಹೈ ಫ್ಲೇಮಲ್ಲೇ ಹುರ್ಕೊಳ್ಳೋಣ. ಅಂದರೆ ತುಂಬ ಹೈ ಫ್ಲೇಮಲ್ಲಿ ಹುರ್ಕೊಂಡು ಕಪ್ಪಾಗೋದು ಬೇಡ. ಎಲ್ಲದೂ ಕೆಂಪುಗೆ ಒಂಥರ ಗರ್ಗರಿಯಾಗಿ ಘಮ ಘಮ ಅನ್ನೋರ್ಗು ಹುರ್ಕೊಳ್ಳೋಣ. ಸೊ ಹುರ್ಕೊಂಡಿದ್ನೆಲ್ಲ ಒಂದು ದೊಡ್ಡ ಪಾತ್ರೆಗೆ ಸೇರಿಸ್ಕೊಂಡು ಹೋಗೋಣ. ಅಕ್ಕಿ ಹುರಿದಿದ್ದಾಯಿತು. ಈಗ ತೊಗರಿಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆನೂ ಅಷ್ಟೇ 1/4 kg ಅಂತ. 1/4 kg ಅಂದರೆ ಅದು ಒಂದು ಗ್ಲಾಸ್, ಆಲ್ಮೋಸ್ಟ್ ನೀರು ಕುಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸ್ ಆದರೆ 1/4 kgನೇ ಆಗುತ್ತೆ. ಅಥವಾ ಒಂದು 10-15 ಗ್ರಾಮ್ ಡಿಫ್ರೆನ್ಸ್ ಆದ್ರೂ ಏನು ತೊಂದರೆ ಇಲ್ಲ. ನೋಡಿ, ಇದನ್ನು ಕೂಡ ಕೆಂಪು ಹುರ್ಕೊಂಡಿದ್ದೀನಿ. ಇದನ್ನು ಕೂಡ ಅದರೊಳಗೆ ಸೇರಿಸ್ಕೊಂಬಿಡೋಣ. ನಾವು ಸಾಂಬಾರು ಪುಡಿಗೆ ಆಲ್ಮೋಸ್ಟ್ ಅಡುಗೆ ಮನೆಯಲ್ಲಿರೋ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತೀವಿ. ಈಗ ಉದ್ದಿನಬೇಳೆ ಹಾಕ್ಕೊಂತಿದ್ದೀನಿ. ಉದ್ದಿನಬೇಳೆನೂ 1/4 kg. ಅದನ್ನು ಕೂಡ ಅದೇ ಸಣ್ಣ ಊರಿನಲ್ಲೇ ಎಲ್ಲದು ಹೇಳಿದ್ನೆಲ್ಲ ಕೆಂಪಾಗಬೇಕು ಮತ್ತು ಘಮ ಘಮ ಅನ್ಬೇಕು, ಅಲ್ಲಿವರೆಗೂ ಹುರ್ಕೊಳ್ಳೋಣ. ಇದು ಹುರಿದಿದ್ದಾಯ್ತು. ಇದನ್ನು ಕೂಡ ಇತ್ತು ಅದ್ರೊಳಗೆ ಹಾಕೊತೀನಿ. ಈಗ 1/4 kg ಹೆಸರು ಬೇಳೆನ ಹುರ್ಕೊತೀನಿ. ಸೊ ಎಲ್ಲದನ್ನೂ ಸಪ್ರೇಟ್ ಸಪ್ರೇಟಾಗಿ ಹುರ್ಕೋಬೇಕು, ಯಾವುದನ್ನು ಮಿಕ್ಸ್ ಮಾಡಿ ಹುರಿಬಾರ್ದು. ನೋಡಿ, ಹೆಸರು ಬೇಳೆನೂ ಅಷ್ಟೇ ಕೆಂಪಗಾಗೋವರೆಗೂ ಹುರಿದಿದ್ದೀನಿ. ಇದನ್ನು ಸೈಡ್ಗೆ ಇಕ್ಕೊಳ್ಳೋಣ. ಈಗ 1/4 kg ಕಡಲೆಬೇಳೆ ತೊಗೊಂಡಿದ್ದೀನಿ. ಸೊ ಕಡಲೆಬೇಳೆ ಕೂಡ ಕೆಂಪಾಗೋವರೆಗೂ ಹುರಿಯೋಣ. ಇದೆಲ್ಲದನ್ನು ಸಪ್ರೇಟಾಗಿ ಯಾಕೆ ಹುರಿತೀವಿ ಅಂದರೆ ಒಂದೊಂದು ಕಾಳು ಒಂದೊಂದು ಥರ ಇರುತ್ತೆ, ಅಂದರೆ ದಪ್ಪ ಸಣ್ಣ ಹಂಗಿರುತ್ತೆ, ಮತ್ತು ಹುರಿಯೋ ಟೈಮೂ ಡಿಫರ್ ಆಗುತ್ತೆ. ಹಾಗಾಗಿ ಸಪ್ರೇಟ್ ಸಪ್ರೇಟಾಗೇ ಚೆನ್ನಾಗಿ ಹುರ್ಕೋಬೇಕು. ಅಂದರೆ ಎಲ್ಲದೂ ಕಂಪ್ಲೀಟಾಗಿ ಹುರಿಬೇಕು, ಅದಕ್ಕೋಸ್ಕರ ಸಪ್ರೇಟಾಗಿ ಹುರ್ಕೊತೀನಿ. ಕಡಲೆಬೇಳೆ ಆಯಿತು. ಈಗ ಜೀರಿಗೆ ಮಾತ್ರ 1.5 ಕಪ್ಪಷ್ಟು ತೊಗೊಂಡಿದ್ದೀನಿ, ಅಂದರೆ 350 ಗ್ರಾಮಷ್ಟು ತೊಗೊಂಡಿದ್ದೀನಿ. ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ತೀನಿ ಎಲ್ಲದಕ್ಕಿಂತ. ಸೊ ಇದನ್ನು ಅಷ್ಟೇ ಕೆಂಪಾಗೋವರೆಗೂ ಹುರಿತೀನಿ. ಜೀರಿಗೆ ಬೇಗನೆ ಆಗುತ್ತೆ, ಅದನ್ನು ಕೂಡ ತೆಗೆದು ಸೈಡ್ಗೆ ಇಟ್ಕೊತಿದ್ದೀನಿ. ಈಗ ನೆಕ್ಸ್ಟು ಒಂದು 100 ಗ್ರಾಮಷ್ಟು ಮೆಣಸು ತೊಗೊಂಡಿದ್ದೀನಿ. ಸೊ 100 ಗ್ರಾಮ್ ಅಂದರೆ ಒಂದು ಅರ್ಧ ಕಪ್ಪಷ್ಟು, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹಾಕಿದ್ರು ಹಾಕ್ಬೋದು, ಒಂದು 2-3 ಟೇಬಲ್ ಸ್ಪೂನಷ್ಟು ಜಾಸ್ತಿ ಹಾಕ್ಕೋಬೋದು. ಸೊ ಮೆಣಸು ಕೂಡ ಆಯಿತು ನೋಡಿ, ಕೆಂಪುಗೆನೆ ಹುರಿದಿದ್ದೀನಿ. ಈ ಮಸಾಲೆ ಐಟಮ್ಸ್ ಎಲ್ಲ ಬೇಗನೆ ಹುರ್ಕೊಂಬಿಡ್ಬೋದು, ಅಂದರೆ ಕಾಳು ಮತ್ತು ಬೇಳೆಗಳಿಗಿನ್ನ ತುಂಬ ಬೇಗ ಆಗೋಗುತ್ತೆ.
ಇದು ಹುರಿದಿದ್ದಾಯಿತು, ಇದನ್ನು ಸೈಡ್ಗೆ ಹಾಕ್ಕೊತಿದ್ದೀನಿ. ಈಗ ಮೆಂತ್ಯ ಕಾಳು ತೊಗೊಂಡಿದ್ದೀನಿ. ಮೆಂತ್ಯ ಅಂದರೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಕಹಿ ಬಂದ್ಬಿಡುತ್ತೆ ಸಾರು, ಹಾಗಾಗಿ ಇದನ್ನು ಅರ್ಧ ಕಪ್ಪು, ಅರ್ಧಕ್ಕಿಂತ ಇನ್ನು ಸ್ವಲ್ಪ ಕಮ್ಮಿನೇ ತೊಗೊಂಡಿದ್ದೀನಿ. ಸೊ ಇದನ್ನು ಕೂಡ ಅಷ್ಟೇ ಕೆಂಪು ಹುರ್ಕೊತೀನಿ. ಅಂದರೆ ಇದ್ರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಮೆಂತ್ಯ ಆ್ಯಡ್ ಮಾಡಲೇಬೇಕು. ಸೊ ಮೆಂತ್ಯನೂ ಹಾಕಾಯಿತು, ಹುರಿದಿದ್ದಾಯಿತು. ಈಗ ನೆಕ್ಸ್ಟು ಸಾಸಿವೆ ಹಾಕ್ಕೊತಿದ್ದೀನಿ. ಸಾಸಿವೆನೂ ಅಷ್ಟೇ ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ. ಸಾಸಿವೆನೂ ಅಷ್ಟೇ ಜಾಸ್ತಿ ಆದರೆ ಅದನ್ನು ಕೂಡ ಕಹಿ ಬರುತ್ತೆ ಸಾರು. ಹಾಗಾಗಿ ಮೆಂತ್ಯ ಮತ್ತು ಸಾಸಿವೆನ ತುಂಬ ಜಾಸ್ತಿ ಹಾಕ್ಬಾರ್ದು. ಒಂದು ಅರ್ಧ ಅರ್ಧ ಕಪ್ಪಷ್ಟು ಹಾಕೋಬೋದು, ಅಂದರೆ 100-100 ಗ್ರಾಮಷ್ಟು. ಸಾಸಿವೆನಷ್ಟು ಸಿಡಿಯೋರ್ಗು ಹುರ್ಕೊಳ್ಳೋಣ. ಸೊ ಸಾಸಿವೆ ಸಿಡಿತಿದೆ ಈಗ. ಸೊ ಅದನ್ನು ಕೂಡ ಸೈಡ್ಗೆ ಎತ್ತಾಕೊಂತೀನಿ. ಈಗ ಅರ್ಧ ಕಪ್ಪಷ್ಟು ಗಸಗಸೆ ತೊಗೊಂಡಿದ್ದೀನಿ. ಗಸಗಸೆ ಕೂಡ ಅಷ್ಟೇ ಅದೊಂದು ಸ್ವಲ್ಪ ಲೋ ಫ್ಲೇಮಲ್ಲೇ ಹುರ್ಕೊಳ್ಳೋಣ ಗಸಗಸೆನ, ಅಂದ್ರೆ ಬೇಗ ಕೆಂಪಾಗೋಗುತ್ತೆ ಅದಕ್ಕೋಸ್ಕರ. ಸೊ ಇದನ್ನು ಕೂಡ ಸ್ವಲ್ಪ ಕೆಂಪಾಗೋರ್ಗು ಹುರ್ಕೊಂಡು ಇದನ್ನು ಕೂಡ ಅದರೊಳಗನೆ ಸೇರಿಸ್ಕೊಳ್ಳೋಣ. ಈಗ ಧನಿಯಾ ಬೀಜ ಹುರ್ಕೊಳ್ಳೋಣ. ಧನಿಯಾ ಬೀಜನ ಕ್ಲೀನ್ ಮಾಡ್ಕೊಂಡಿದ್ದೀನಿ ನಾನು. ಆಲ್ಮೋಸ್ಟ್ ಎಲ್ಲ ಸಾಮಾನು ಕ್ಲೀನ್ ಅಂದರೆ ಕ್ಲೀನ್ ಇರೋದನ್ನೇ ನೋಡಿ ತೊಗೊಂಡಿದ್ದೀನಿ. ಈಗ ಧನಿಯಾ ಇನ್ನೂ ಅಷ್ಟೇ 2 ಸತಿ ಹುರ್ಕೋಬೇಕಾಗತ್ತೆ. ಧನಿಯಾ ಸ್ವಲ್ಪ ಜಾಸ್ತಿ ಅಲ್ವಾ, ಹಾಗಾಗಿ 2 ಸತಿಗೆ ಹಾಕೊಂಡಿದ್ದೀನಿ ನಾನು. ಇದನ್ನು ಕೂಡ ಚೆನ್ನಾಗಿ ಕೆಂಪಾಗೋರ್ಗು ಹುರ್ಕೊಂಡು ಎತ್ತಿಕೊಳ್ಳೋಣ. ಈ ಧನಿಯಾ ಬೀಜನ ಒಂದ್ಸತಿ ಹುರ್ಕೊಂಡ್ಬಿಟ್ರೆ ವರ್ಷ ಪೂರ್ತಿ ಸ್ಟೋರ್ ಮಾಡ್ಕೋಬೋದು. ಅಂದರೆ ಚೆನ್ನಾಗಿ ಹುರಿದ್ರು ಅಂತೂ ಒಂದು ಚೂರು ಹಾಳಾಗಲ್ಲ, ಒಂದು ಚೂರು ವಾಸನೆ ಕಮ್ಮಿ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಈಗ ಅರಿಶಿನ ಕೊನೆನೂ ಹುರ್ಕೋಬೇಕು. ಸೊ ಅರಿಶಿನ ಕೊನೆ ಅಂದ್ರೆ ತುಂಬ ದೊಡ್ಡ ದೊಡ್ಡದಿದೆಯಲ್ಲ, ಅದನ್ನು ಫಸ್ಟ್ ಸ್ವಲ್ಪ ಪೌಡ್ರ್ ಮಾಡ್ಕೊಂಡು ಅಂದರೆ ಸಣ್ಣ ಸಣ್ಣ ಪೀಸ್ ಮಾಡ್ಕೊಳ್ಳೋಣ. ಮಾಡ್ಕೊಂಡ್ಬಿಟ್ಟು ಆಮೇಲೆ ಇದನ್ನು ಹುರಿಯೋಣ. ಅರಿಶಿನ ಕೂಡ ಹುರಿದು ಬಿಟ್ಟೆ ಯೂಸ್ ಮಾಡೋದ್ರಿಂದ ಪೌಡ್ರ್ ಯೂಸ್ ಮಾಡಲ್ಲ. ಈ ಥರ ಕೊನೆ ತಂದನೆ ಪೀಸ್ ಮಾಡಿಕೊಂಡು ಹಿಂಗೆ ಹುರಿದು ಆಮೇಲೆ ಪೌಡ್ರ್ ಮಾಡ್ಸೋದನ್ನ. ನೋಡಿ, ಇದನ್ನು ಕೂಡ ಅಷ್ಟೇ, ಅಂದರೆ ಒಂದು 10ರಿಂದ 12 ನಿಮಿಷ ಹುರ್ಕೊಳ್ಳೋಣ ಇದನ್ನ. ಇದನ್ನ ಸ್ವಲ್ಪ ಲೋ ಫ್ಲೇಮಲ್ಲೇ ಹುರ್ಕೊಳ್ಳೋಣ, ಯಾಕೆಂದರೆ ತುಂಬ ಬೇಗ ಕಪ್ಪಾದಂಗೆ ಆಗ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೊಂಡು ಹುರ್ಕೊಳ್ಳೋಣ. ನೋಡಿ, ಇದು ಕೂಡ ಹುರಿದಿದ್ದಾಯ್ತು. ಈಗ ಒಂದು 10-10 ಗ್ರಾಮು ಚಕ್ಕೆ ಲವಂಗ ತೊಗೊಂಡಿದ್ದು. ಇದು ಟೋಟಲಿ ಆಪ್ಷನಲ್, ನಿಮಗೆ ಬೇಕು ಅಂದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ಬಿಡಿ. ಮತ್ತೆ ಇನ್ನು ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೊಂಡು ತಿಂದ್ರು ಹಾಕೋಬೋದು, ಅಂದರೆ 20-20 ಗ್ರಾಮೆಲ್ಲ ಹಾಕೋಬೋದು. ನನಗೆ ಮಸಾಲೆ ಏನು ಅಷ್ಟು ಇಷ್ಟ ಆಗಲ್ಲ ಸಾಂಬಾರ್ಗೆ. ಸೊ ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಹಾಕೊಂಡಿದ್ದೀನಿ ಅಷ್ಟೇ. ಹಾಕಿದ್ರು ಹಾಕ್ಬೋದು, ಹಾಕ್ದಲ್ಲೇ ಕೂಡ ಇದನ್ನು ಸಾಂಬಾರ್ ಪೌಡ್ರ್ ಮಾಡ್ಕೋಬೋದು. ಈಗ ಕರ್ಬೇವಿನ ಸೊಪ್ಪು ನೋಡಿ, ಕರ್ಬೇವಿನ ಸೊಪ್ಪು ಅಷ್ಟೇ 3 ಕಪ್ಪು ಎಲೆ ಅಂದರೆ ಎಲೆನ ತೆಗೆದ್ಬಿಟ್ಟು 3 ಕಪ್ ಮಾಡ್ಕೊಂಡು ಹಾಕೊಂಡಿದ್ದೀನಿ ಇದನ್ನು. ಸೊ ಇದನ್ನು ಕೂಡ ಅಷ್ಟೇ, ಅಂದರೆ ಸಣ್ಣ ಉರಿನಲ್ಲಿ ಚೆನ್ನಾಗಿ ಹುರಿಬೇಕು ಇದನ್ನು. ಅಂದರೆ ಹಸಿ ಎಲೆ ಅಲ್ವಾ, ಸೊ ಹಾಗಾಗಿ ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ ನಿಮಗೆ. ಅಂದರೆ ಗರಿ ಗರಿ ಆಗೋವರೆಗೂ ಫುಲ್ ಒಣಗಿದೆ ಅನ್ನೋ ಥರನವರೆಗೂ ಹುರ್ಕೊತೀನಿ ಇದನ್ನು. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಕರ್ಬೇವಿನ ಸೊಪ್ಪು ಆ ಬಾಣಲಿನೆಲ್ಲ ಬಿಟ್ಟಿದ್ದೀನಿ. ಈಗ ಇದಕ್ಕೆ 1 ಕಪ್ ಕಡಲೆ ಕೂಡ ಆ್ಯಡ್ ಮಾಡಿಕೊಂಡೆ. ಕಡಲೆ ಹುರಿಯಲ್ಲ, ಆ್ಯಸ್ it is ಹಾಗೇನೆ 1 ಕಪ್ ಕಡಲೆ ಆ್ಯಡ್ ಮಾಡಿಕೊಂಡೆ. ಮತ್ತು ಕರ್ಬೇವಿನ ಸೊಪ್ಪು ಅಷ್ಟೇ. ಈಗ ನೋಡಿ, ಅಂದರೆ ತಣ್ಣಗಾಗಿದೆ ಕರ್ಬೇವಿನ ಸೊಪ್ಪು, ಅಂದರೆ ಬಾಣಲಿ ಸ್ವಲ್ಪ ಹೊತ್ತು ಬಿಟ್ಟಿದ್ದೆ, ಇನ್ನೂ ಗರಿಗರಿ ಆಗಲಿ ಅಂತ. ಸೊ ಆಗಿದೆ. ಈಗ ಹಾಗೆ ಇದೆಲ್ಲದನ್ನೂ ಒಟ್ಟಿಗೆ ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೊತೀನಿ ಇದನ್ನು ನೀಟಾಗಿ. ಅಂದರೆ ಒಂದೊಂದು ಐಟಮ್ನು ಹುರಿದು ಹುರಿದು ಹಾಗೇನೆ ಹಾಕಿದ್ದೆ. ಈಗೆಲ್ಲ ಅಂದರೆ ತಣ್ಣಗೂ ಆಗಿದೆ. ಇದೆಲ್ಲದನ್ನು ಹಾಕ್ತಾ ಇರ್ಬೇಕಾದ್ರೆ ಆಲ್ಮೋಸ್ಟ್ ಒಂದು ಉರಿಯೋದ್ರೊಳಗೆ ಒಂದು ತಣ್ಣಗಾಗಿರುತ್ತೆ. ಈಗ ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನು ಬಿಸಿಲಲ್ಲಿ ಇಟ್ಬಿಟ್ಟು 1 ಗಂಟೆ ಒಣಗಿಸ್ಕೊತೀನಿ. ಅಂದರೆ ತುಂಬ ಬಿಸಿಲಿದೆ ಈಗ ನನಗೆ, ಸೊ ಹಾಗಾಗಿ 1 ಗಂಟೆ ಒಣಗಿಸ್ಕೊಂಡ್ರೆ ಸಾಕು. ಅದರ್ವೈಸ್ ಒಂದು 2 ಅವರ್ಸು ಒಣಗಿಸ್ಕೊಂಡು ಆಮೇಲೆ ಇದನ್ನು ಮಿಲ್ಲಲ್ಲಿ ಪೌಡ್ರ್ ಮಾಡಿಸ್ಕೋಬೇಕು. ಇದನ್ನು ಅದರ ನುಣ್ಣಗೆ ಪೌಡ್ರ್ ಮಾಡಿಸ್ಕೋಬೇಕು. ಹೋಪ್ ಈ ರೆಸಿಪಿ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಅಂತ ಅನ್ಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video. Take care. Bye.